ಚಿಕ್ಕಬಳ್ಳಾಪುರ ಜಿಲ್ಲಾ ಮಟ್ಟದ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣ ಸಮಿತಿಯ ಪದಾಧಿಕಾರಿಗಳ ನೇಮಕಾತಿ ಪತ್ರ ಹಂಚಿಕೆ ಕಾರ್ಯಕ್ರಮವನ್ನು ಶಿಡ್ಲಘಟ್ಟ ತಾಲೂಕಿನ ಅಂದಿಗನಾಳ ಗ್ರಾಮದ ಶಾಸಕ ವಿ ಮುನಿಯಪ್ಪನವರ ಸ್ವಗೃಹದಲ್ಲಿ ಹಮ್ಮಿಕೊಂಡಿದ್ದರು. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಆದೇಶದ ಮೇರೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಸಾಮಾಜಿಕ ಜಾಲತಾಣ ಸಮಿತಿಯನ್ನು ಶಿಡ್ಲಘಟ್ಟದ ಮೂರು ಜನ ಸೇರಿ ಇಪ್ಪತ್ತು ಪದಾಧಿಕಾರಿಗಳನ್ನು ಶಾಸಕರ ನೇತೃತ್ವದಲ್ಲಿ ನೇಮಕ ಪತ್ರಗಳನ್ನು ನೀಡಿ ಸನ್ಮಾನ ಮಾಡಿದರು. ಪಕ್ಷದ ಸಾಧನೆಯ ಬಗ್ಗೆ ಮಾಹಿತಿ ಕೊರತೆಯನ್ನು ನೀಗಿಸುವ ಕೆಲಸ ಮಾಡಬೇಕಾದ ಜವಾಬ್ದಾರಿ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಅದರಿಂದ ಪಕ್ಷವನ್ನು ಬಲಗೊಳಿಸಬೇಕಿದೆ. ಮುಂದಿನ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯ ಒಳಗೆ ಹೆಚ್ಚು ಸದಸ್ಯತ್ವ ಮತ್ತು ಪಕ್ಷದ ಕಾರ್ಯವೈಖರಿಯನ್ನು ಜನ ಸಾಮಾನ್ಯರಿಗೆ ತಲುಪಿಸುವ ಕೆಲಸವಂತಾಗಲಿ ಎಂದು ಹೇಳಿದರು. ಇನ್ನು ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನೇಗೌಡ, ಪ್ರಾದೇಶಿಕ ಸಾಮಾಜಿಕ ಜಾಲತಾಣ ರಾಜ್ಯ ಉಪಾಧ್ಯಕ್ಷ ಅಸ್ಲಂ ಪಾಷಾ, ಮಂಜುನಾಥ್, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ನಾಗರಾಜ್, ಗುತ್ತಿಗೆದಾರ ರಾಜ ನಟರಾಜ್, ನಗರಸಭೆ ಸದಸ್ಯರಾದ ಅನಿಲ್ ಕುಮಾರ್, ವೆಂಕಟೇಶ್, ಯೂತ್ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಚಿಕನ್ ವಿಜಯಕುಮಾರ್, ಸಾದಿಕ್, ಮುಸ್ತುದ್ ಮುಂತಾದವರು ಹಾಜರಿದ್ದರು.
ಅದಕ್ಕೂ ಅದಕ್ಕೂ ಇಂಟರ್ಲಿಂಕ್ ಇದೆ ಒಂದು ಒಬ್ರಿಗೊಬ್ರು. ಅದನ್ನು ನಾವು ಅರ್ಥ ಮಾಡಿಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಹೋಗೋದು ಒಂದನೇ ಸಲಹೆ, ಅದು ನನ್ನ ನನ್ನ ರಿಕ್ವೆಸ್ಟ್. ಇಂಥ ಅದನ್ನು ಒಂದು ಒಂದನೇ ಸಲಹೆಯಲ್ಲಿ ಯಾರು ಇದು ಕೆಲಸ ಮಾಡ್ತಾರೆ ಅವ್ರಿಗೆ ಹತ್ತಾರು ಕೆಲಸಗಳ ಮಧ್ಯೆ ಮನೆ ಹುಡ್ಕೊಂಬರ್ತದೆ ನನಗಾಗಲ್ಲ. ಇವತ್ತು ಸಾಹೇಬರು ನಮ್ಗೆ ಏನು ನಮ್ಗೆ ಹೇಳಿದರು, ಅದು ಸಾಮಾನ್ಯವಾದ ಮಾತಲ್ಲ, ಭಾಳ ಸುಲಭವಾದ್ದು, ಭಾಳ ಸೂಕ್ಷ್ಮವಾದ್ದು, ಭಾಳ ಆ ಕೆಲಸನ ನಾವು ಎಲ್ಲೆಲ್ಲಿ ಗಲಾಟೆಗಳಾಗಿದೆ ಅಥವಾ ಬೇರೆ ಬೇರೆ ಅಭಿವೃದ್ಧಿಗಳಿಗೆ ಏನು ಸಮಸ್ಯೆಗಳಿದೆ, ಕಳೆದ ಎರಡು ವರ್ಷದಲ್ಲಿ ನಮಗಾದಂಥ ದುರಂತಗಳೇನೇನು, ಆ ದುರಂತಗಳನ್ನು ಯಾವ ರೀತಿ ನಾವು ಅದಕ್ಕೆ ಶಕ್ತಿ ಕೊಟ್ಟು ಅದನ್ನು ದೂರ ಮಾಡ್ತಕ್ಕಂಥ ಕೆಲಸ ಯಾವ ರೀತಿ ಮಾಡಬೇಕು, ಇವೆಲ್ಲ ವಿಚಾರಗಳನ್ನು ನಾವು ಆಂತರಿಕವಾಗಿ ಏನು ನಮ್ಮ ಜನರ ಮಧ್ಯೆ ಇರ್ತಕ್ಕಂಥ ನಿರ್ಬಂಧ ಇದೆ, ಒಂಥರ ಯಾವ ನಮಗೆ ಮಾತಾಡಲ್ಲ, ನಾವು ಅವ್ರು ನಮಗೆ ಮಾತಾಡಲ್ಲ ಅಂತ ಬಾ ಹೇಳಬೇಕು. ಕನಿಷ್ಠ ಯಾವುದೋ ಒಂದು ವಾರದಲ್ಲಿ ಈಗ ನಾವು ಈಗ ಬರ್ತ ಯಾರು ಬರ್ತಾರೋ ಯಾರು ಇರೋದಿಲ್ಲ, ಅದಕ್ಕಿಂತ ಹೆಚ್ಚಿಗೆ ಬಂದವ್ರನ್ನ ಸರಿಯಾದ ರೀತಿಯಲ್ಲಿ ಒಗ್ಗಟ್ಟಾಗಿ ಮಾತಾಡಿಕೊಂಡು ನಾವು ಕಾರ್ಯಕ್ರಮ ಮಾಡ್ತಾ ಇರಬೇಕು. ಕಾರ್ಯಕ್ರಮ ವಾರದಲ್ಲಿ ಒಂದು ದಿವಸ ಅಥವಾ ಎರಡು ದಿವಸ ಮಾಡೋಕ್ಕೆ ಎರಡು ನಮ್ಮ ನಮಗಿರ್ತಕ್ಕಂಥ ಈ ಬ ಈ ಭಾಗದ ರೈತರು ನಾವು ಹೇಗಿದ್ದರೆ ಈಗ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡಿದ್ರೂ ಸಾಕಾಗೋದಿಲ್ಲ, ನಮ್ಗೆ ಜನ ಇಲ್ಲ, ಜನ ಕಡಿಮೆ ಆಗ್ತಾ ಇದ್ದಾರೆ. ಅದನ್ನು ನಾವೆಲ್ಲ ಮ್ಯಾನೇಜ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ.